ನಿನ್ನೆ ಸಂಜೆ ಇಬ್ಬರು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ನನ್ನ ಕಚೇರಿ ಬಂದರು. ಒಬ್ಬರು ಮಂಡ್ಯದವರು, ಒಬ್ಬರು ಶೃಂಗೇರಿಯವರು. ಇಬ್ಬರು ಸ್ನೇಹಿತರು ಒಟ್ಟಿಗೆ ಬಂದರು. ಅವ್ರದ್ದೇನು ಸಮಸ್ಯೆ ಇತ್ತು ಅದರ ಬಗ್ಗೆ ಅವರು ಮಾತಾಡಿದರು, ಬಗೆಹರಿಸ್ಕೊಂಡ್ರು. ನಂತರ ಲೋಕಾಭಿರಾಮವಾಗಿ ಸುಮಾರು ಒಂದು ಗಂಟೆ ಮಾತಾಡ್ತಾ ಕೂತಿದ್ರು. ಒಂದು ಪ್ರಶ್ನೆ ಕೇಳಿದರು ಅವರು. ಅದು ಎಲ್ರಿಗೂ ಕೂಡ ಬೇಕಾಗುವಂಥ ಪ್ರಶ್ನೆ ಮತ್ತು ಅದಕ್ಕೆ ಏನು ಉತ್ತರ ಕೊಟ್ಟೆ ಅದು ಕೂಡ ಎಲ್ರಿಗೂ ಕೂಡ ಬೇಕಾಗುವಂಥದ್ದೇ. ಅದಕ್ಕೆ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಹೇಳ್ತಾ ಇದ್ದೀನಿ. ಏನಾಗುತ್ತೆ, ಈ ರೆವೆನ್ಯೂ ಅಧಿಕಾರಿಗಳು ಮಾಡುವಂಥ ಆದೇಶಗಳು ಇರ್ತಾವಲ್ಲ, ಅವುಗಳಲ್ಲಿ ಆಕಸ್ಮಿಕವಾಗಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕ್ಲರಿಕಲ್ ಎರರ್ ಆಗ್ಬೋದು ಅಥವಾ ಅರಿಥಮೆಟಿಕಲ್ ಎರರ್ ಆಗ್ಬೋದು. ಆ ರೀತಿ ಆ ಎರರ್ಗಳು ಅಂದರೆ ತಪ್ಪುಗಳಾಗತ್ತಲ್ಲ ಅಥವಾ ಮಿಸ್ಟೇಕ್ಗಳನ್ನು ಕರೀರಿ, ಅವುಗಳಾದಾಗ ಅವುಗಳನ್ನು ಯಾರು ಕರೆಕ್ಟ್ ಮಾಡಬೇಕು, ಅದಕ್ಕೆ ಅಪೀಲ್ ಹೋಗಬೇಕೆ, ಏನು ಕತೆ? ಇಷ್ಟೇ ಅವರು ಕೇಳಿದ್ದು ಪ್ರಶ್ನೆ. ಅದಕ್ಕೆ ಒಂದು ಉದಾಹರಣೆ ಏನು ಅಂದರೆ, ಒಬ್ಬ ಲಕ್ಷ್ಮೀ ನರಸಿಂಹಯ್ಯ ಅಂತ ಇದ್ದಾನೆ. ಅವನು ಸರ್ವ್ ಯಾವುದೋ ಒಂದು ಹಳ್ಳಿ, ಅರಳಿ ಹಳ್ಳಿ ಅಂತ ತಗೊಳ್ಳಿ, ಅದ್ರ ಒಳಗೊಂದು ಸರ್ವೆ ನಂಬರ್ ಇದೆ ಐವತ್ತು. ಆ ಐವತ್ತನೇ ಸರ್ವೆ ನಂಬರ್ ಅದಕ್ಕೆ ಇರೋದೇ ಒಂದು ಐದು ಎಕರೆ ಹತ್ತು ಗುಂಟೆ, ಅಷ್ಟನ್ನು ಕೂಡ ನಾರಾಯಣಪ್ಪ ಅನ್ನೋವನಿಗೆ ಮಾರಾಟ ಮಾಡಿದ್ದಾನೆ. ರಿಜಿಸ್ಟರ್ ಆಗಿದೆ ಕ್ರಯ ಪತ್ರ. ಸಬ್ ರಿಜಿಸ್ಟ್ರಾರ್ ಕರೆ ಕಚೇರಿಯಿಂದ ಇಲ್ಲಿಗೆ ತಾಲೂಕು ಆಫೀಸಿಗೆ ಇಂಟಿಮೇಷನ್ ಬಂದಿದೆ. ಈಗೆಲ್ಲ ಬೇರೆ ಬೇರೆ ಅದಕ್ಕೆ ಆನ್ಲೈನ್ನಲ್ಲೇ ಬರೋ ಹಾಗೆಲ್ಲ ಮಾಡ್ಕೊಂಡಿದ್ದಾರಲ್ಲ. ಹಿಂದೆ ಜೆ ಸ್ಲಿಪ್ ಬರೋದು, ಫಾರ್ಮ್ ನಂಬರ್ ಟೆನ್ ಅಂತ ಆಮೇಲೆ ಅದಕ್ಕೆ ಹೆಸರಿಟ್ಟರು, ಅದು ಬರ್ತಿತ್ತು. ಅದರ ಪ್ರಕಾರ ಆ ಅರಳಿ ಹಳ್ಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಮ್ಯೂಟೇಷನ್ ರಿಜಿಸ್ಟ್ರು ಇಡ್ತಿದ್ರು, ಇಡ್ತಾರೆ. ಅದರಲ್ಲಿ ಅದನ್ನು ಕ್ರಮ ಪ್ರಕಾರ ಅಂದರೆ ಕಾಲಾನುಕ್ರಮದಲ್ಲಿ, ಕಾಲಾನುಕ್ರಮ ಅಂದರೆ ಇವರ ಆಫೀಸಿಗೆ ಬಂತಲ್ಲ ಇಂಟಿಮೇಷನ್ನು, ಆ ಸ್ಲಿಪ್ಪು ಎಲ್ಲ, ಅದಕ್ಕೆ ಅನುಗುಣವಾಗಿ ಅದನ್ನು ಒಂದು ಎರಡು ಮೂರು ಅಂತ ನಂಬರ್ ಕೊಡ್ತಾ ಹೋಗುದು. ಆ ರೀತಿ ಬರೆಯುವಾಗ ನೀವು ನೋಡಿದ್ದೀರಿ, ಆ ಮ್ಯೂಟೇಷನ್ ರಿಜಿಸ್ಟರ್ನಲ್ಲಿ ಎಂಟ್ರಿ ಕೊಡ್ತಾರಲ್ಲ, ಆ ಎಮ್ ಆರ್ ಎಂಟ್ರಿ, ಅದರಲ್ಲಿ ಏನೇನು ಬರೀತಾರೆ? ಉದಾಹರಣೆಗೆ ಇವನು ಯಾರು, ಲಕ್ಷ್ಮೀ ನರಸಿಂಹಯ್ಯ ಅನ್ನೋನು ನಾರಾಯಣಪ್ಪ ಅನ್ನೋನಿಗೆ ಐದು ಎಕರೆಯನ್ನ ಮಾರಿದಾನೆ, ಇಷ್ಟು ಸಾವಿರ ರೂಪಾಯಿಗೆ, ಇಂಥ ಎಸ್ ಆರ್ ನಂಬರು, ಇಂಥ ದಿನಾಂಕದ್ದು ಅಂತ ಹೇಳಿ ಅಲ್ಲಿ ಬರೀತಾರೆ ಅಲ್ವಾ? ಆ ನಂತರ ಅದನ್ನು ಗ್ರಾಮ ಚಾವಡಿನಲ್ಲಿ ಅದನ್ನು ಎನೌ ಅದನ್ನು ಏನು ಮಾಡ್ತಾರೆ, ಅಂಟಿಸಿ ಸಾರ್ವಜನಿಕರಿಗೂ ಕೂಡ ಅದರದ್ದೊಂದು ನೋಟಿಸ್ ಕೊಟ್ಟು, ಯಾರಿಂದಲೂ ತಕರಾರು ಬರಲಿಲ್ಲ ಅಂತಾದರೆ ಇಷ್ಟು ದಿನ ಆಯಿತು ತಕರಾರು ಯಾರದ್ದು ಬಂದಿಲ್ಲ ಅಂತ ಬರೆದು, ಯಾರು ವಿಲೇಜ್ ಅಕೌಂಟೆಂಟು ಸರ್ಟಿಫೈ ಮಾಡಿ ಅದನ್ನು ಆರ್ ಐ ಸರ್ಟಿಫೈ ಮಾಡೋದು.
ಶಿರಸ್ತೆದಾರ ಸರ್ಟಿಫೈ ಮಾಡ್ಬೋದು ಅಥವಾ ತಹಶೀಲ್ದಾರ್ ಮಾಡ್ಬೋದು. ಆ ನಂತರ ಅದು ಆರ್ ಟಿ ಸಿಗೆ ಬರುತ್ತದೆ. ಇದು ಕಾನೂನು. ಕಾನೂನಿನಲ್ಲಿ ಅಂದರೆ ಸೆಕ್ಷನ್ನು, ರೂಲು ಎಲ್ಲವುದರಲ್ಲೂ ಇಷ್ಟು ಅದರ ತಾತ್ಪರ್ಯ ಹೇಳ್ತಾ ಇದ್ದೀನಿ. ಈ ರೀತಿ ಆರ್ ಟಿ ಸಿನಲ್ಲಿ ಎಂಟ್ರಿ ಕೊಡಬೇಕಲ್ಲ, ಇಲ್ಲಿ ಏನಾಗ್ಬಿಟ್ಟಿದೆ, ಒಂದು ಆಕ್ಸಿಡೆಂಟಲಿ ಒಂದು ತಪ್ಪಾಗ್ಬಿಟ್ಟಿದೆ. ಲಕ್ಷ್ಮೀ ನರಸಿಂಹಯ್ಯ ಮಾರಿದ್ದಲ್ವಾ ನಾರಾಯಣಪ್ಪಂಗೆ, ಹಾಗೆ ಬರೆಯೋ ಬದಲು ಅವ್ರೇನ್ ಮಾಡ್ಬಿಟ್ಟಿದ್ದಾರೆ, ಲಕ್ಷ್ಮೀ ನಾರಾಯಣಪ್ಪ ಅನ್ನೋನು ನರಸಿಂಹಯ್ಯನಿಗೆ ಮಾರಾಟ ಮಾಡ್ದ, ಇಂಥ ಎಸ್ ಆರ್ ನಂಬರು, ಇಂಥ ದಿನಾಂಕ, ಇಷ್ಟು ಸಾವಿರ ರೂಪಾಯಿಗೆ ಅಂತ ಬರೆದ್ಬಿಟ್ಟಿದ್ದಾರೆ. ಹೆಸರು ತಪ್ಪಾಗಿ ಎಂಟ್ರಾಗ್ಬಿಟ್ಟಿದೆ. ಮಾರಾಟ ಮಾಡಿದ ಒಂದು ಮತ್ತು ತಗೊಂಡ ಒಂದು ಅಂತ ಇಟ್ಕೊಳ್ಳಿ, ಅಥವಾ ಮಾರಾಟ ಮಾಡಿದ ಒಂದು ಮಾತ್ರ ತಪ್ಪಾಗಿ ಬರೀಬೋದು, ಅಥವಾ ತಗೊಂಡ ಒಂದು ಮಾತ್ರ ತಪ್ಪಾಗಿ ಬರೀಬೋದು, ಏನೂ ಆಗ್ಬೋದು. ಇದನ್ನು ಕ್ಲರಿಕಲ್ ಎರರ್ ಅಂತ ಕರೀತಾರೆ. ಕೆಲವು ಸಲ ಅರಿಥಮೆಟಿಕಲ್ ಎರರು ಆಗ್ಬೋದು. ಈಗ ಅದು ಸರ್ವೆ ಡಿಪಾರ್ಟ್ಮೆಂಟಲ್ಲಿ ವಿಶೇಷ ಅರಿಥಮೆಟಿಕಲ್ ಎರರ್ ಏನಾಗುತ್ತೆ ಅಲ್ಲಿ, ಉದಾಹರಣೆಗೆ ಎಂಟೆಂಟ್ಲಿ ಅರವತ್ನಾಲ್ಕು ಅಂತ ಗುಣಿಸಿ ಇಡೋ ಬದಲು ಆ ಗುಣಲಬ್ಧವನ್ನು ಅವ್ರು ಏನು ಮಾಡಿಬಿಡ್ಬೋದು ಅಂತಂದರೆ ಅದನ್ನು ತಪ್ಪಾಗಿ ಎಂಟು ಎಂಟು ಹತ್ತಾರು ಅಂತ ಬರೆದು ಬಿಡ್ಬೋದು. ಆಗ ಅದು ಅರಿಥಮೆಟಿಕಲ್ ಎರರ್ ಆಗುತ್ತೆ, ಅದರ ವಿಸ್ತೀರ್ಣ ಇತ್ಯಾದಿಗಳು ಎಲ್ಲ ತಪ್ಪಾಗಿ ಬಂದ್ಬಿಡುತ್ತದೆ ಆವಾಗ, ಅಲ್ವಾ? ಆ ಅರಿಥಮೆಟಿಕಲ್ ಎರರು ಆಗ್ಬೋದು. ಆ ರೀತಿ ಅರಿಥಮೆಟಿಕಲ್ ಎರರ್ ಅಥವಾ ಕ್ಲರಿಕಲ್ ಎರರ್, ಇದು ಕ್ಲರಿಕಲ್ ಎರರ್ ಯಾವುದು? ಲಕ್ಷ್ಮೀ ನರಸಿಂಹಯ್ಯ ಅಂತ ಬರೆಯೋ ಬದಲು ಲಕ್ಷ್ಮೀ ನಾರಾಯಣಪ್ಪ ಅಂತ ಬರೆದು, ನಾರಾಯಣಪ್ಪ ಅವನು ಪರ್ಚೇಸರ್ ಅಂತ ಬರೆಯೋ ಬದಲು ನರಸಿಂಹಯ್ಯ ಅಂತ ಬರೆದಿರೋದು ಅದು ಕ್ಲರಿಕಲ್ ಎರರ್. ಈ ರೀತಿ ಎರರ್ ಆದಾಗ ಇದಕ್ಕೆ ಅಪೀಲ್ ಹೋಗ್ಬೇಕಾ ಅಂತ ಬೇಡ. ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಏನಿದೆ ನೈನ್ಟೀನ್ ಸಿಕ್ಸ್ಟಿ ಫೋರ್, ಅದರದ್ದು ಸೆಕ್ಷನ್ ಫಿಫ್ಟಿ ಏಯ್ಟ್ ಇದಕ್ಕೆಲ್ಲ ಉತ್ತರ ಕೊಡ್ತದೆ. ಯಾರು ಈ ತಪ್ಪನ್ನು ಮಾಡಿದಾರೆಯೋ ಅವರ ಆದೇಶದಲ್ಲಿ ಅವರೇ ಅದನ್ನು ತಿದ್ದುಪಡಿ ಮಾಡಬೇಕು. ಯಾವಾಗ ಮಾಡಬೇಕು? ಅದು ಯಾವಾಗ ಅವರ ಗಮನಕ್ಕೆ ಬಂತೋ ಆವಾಗ. ಅದಕ್ಕೆ ಅವರು ಲಿಮಿಟೇಷನ್ ಹೇಳಲಿಲ್ಲ. ಆವಾಗ ಅವರಾಗಿಯೇ ಮಾಡಬಹುದು ಅದನ್ನು. ಯಾರು ಮಾಡಬೇಕು ಅಂದರೆ ಅವರಾಗಿಯೇ ಮಾಡ್ಬೋದು. ಸುವೋ ಮೋಟು ಅಂತೀವಲ್ಲ, ಅವರಾಗಿಯೇ ಮಾಡೋದು, ಅವ್ರ ಗಮನಕ್ಕೆ ಬಂದಿದೆ ಆವಾಗ. ಅಥವಾ ಯಾರಿಗೆ ಅದರಿಂದ ಪ್ರಾಬ್ಲಮ್ ಆಗಿದೆಯಲ್ವ ಅವರು ಒಂದು ಅಪ್ಲಿಕೇಶನ್ ಕೊಟ್ಟರಾಯ್ತು. ಆ ಅಪ್ಲಿಕೇಶನ್ ಅನ್ನು ಅವ್ರಿಗೆ ಕೊಟ್ಟರೆ ಅವರು ಅದನ್ನು ತಿದ್ದುಪಡಿ ಮಾಡಿದ್ರೆ ಆಯಿತು, ಅಷ್ಟೇ. ಆದರೆ ಅದಕ್ಕೊಂದು ಪ್ರೊಸೀಜರ್ ಹೇಳ್ತಾನೆ. ಆ ಸೆಕ್ಷನ್ನಲ್ಲಿ ಒಂದು ಪ್ರಾವಿಸೋ ಅಂತ ಒಂದು ಪಾರ್ಟ್ ಇದೆ.
ಅದರಲ್ಲಿ ಹೇಳ್ತಾನೆ. ಈಗ ಏನ್ ಮಾಡಬೇಕು? ಅವರೇ ಸುಮ್ಮನೆ ತಿದ್ದುಪಡಿ ಮಾಡಿ ಕೂತು ಬಿಡೋದಲ್ಲ, ಅವರ ಗಮನಕ್ಕೆ ಬಂತು ಅಂತೇಳಿ. ಅಥವಾ ಒಬ್ಬ ಮಾತ್ರ, ಈಗ ಯಾರೋ ಈ ಪರ್ಚೇಸರ್ ಇದಾನಲ್ಲ ನಾರಾಯಣಪ್ಪ, ಅವನೇ ಒಂದು ಅರ್ಜಿ ಕೊಟ್ಟ ಅಂತ ಇಟ್ಕೊಳ್ಳಿ. ಆಗ ಅದರ ಅದರದ್ದು ಪ್ರತಿ ಏನಿದೆ ಅದು ಲಕ್ಷ್ಮೀ ನರಸಿಂಹಯ್ಯನ ಕಡೆಯವರಿಗೂ ಹೋಗ್ಬೇಕು. ಲಕ್ಷ್ಮೀ ನರಸಿಂಹಯ್ಯ ಬದುಕಿದ್ರೆ ಅವನಿಗೆ, ಅವರು ಸತ್ತೋಗಿದ್ರೆ ಅವರ ಉತ್ತರಾಧಿಕಾರಿಗಳು ಯಾರಿದಾರೋ, ಸಂಬಂಧಪಟ್ಟವರು ಯಾರಿದಾರೋ ಅವ್ರಿಗೆ ಹೋಗ್ಬೇಕು. ಎರಡೂ ಪಾರ್ಟಿಗಳನ್ನ ಕೇಳಿ ತಿದ್ದುಪಡಿ ಮಾಡಬೇಕು. ಈ ರೀತಿ ಮನುಷ್ಯ ತಪ್ಪು ಮಾಡ್ತಾನೆ ಅನ್ನೋದನ್ನ ಗಮನಿಸಿಯೇ ಈ ಪ್ರಾವಿಷನ್ ಇಟ್ಟಿದ್ದಾರೆ. ಇದಕ್ಕೆ ಅಪೀಲ್ ಹೋಗೋ ಅಗತ್ಯ ಇಲ್ಲ. ಯಾರು ಆ ತಪ್ಪು ಮಾಡಿದಾರೆಯೋ ಅವರೇ ತಿದ್ದುಪಡಿ ಮಾಡಬೇಕು ಅಂತಲೇ ಆ ಸೆಕ್ಷನ್ನಲ್ಲಿ ಕೊಟ್ಟಿದ್ದಾನೆ. ಒಂದು ವೇಳೆ ಅವರು ಮಾಡದೇ ಇದ್ರೆ ಆಗ ಅಪೀಲ್ ಹೋಗ್ಬೇಕು. ಆಗ ಎ ಸಿಗೆ ಅಪೀಲು, ಡಿ ಸಿ ಹತ್ರಕ್ಕೆ ಹೋಗೋದು, ಇವೆಲ್ಲ ಮಾಮೂಲಿ, ಆ ರೀತಿ ಹೋಗ್ಬೋದು. ಆದರೆ ಮೊಟ್ಟ ಮೊದಲೇ ನೀವು ಅಪೀಲ್ ಹಾಕಬೇಕಾದ ಅಗತ್ಯ ಇಲ್ಲ. ಸಿಂಪಲ್, ಒಂದು ಅರ್ಜಿ ಕೊಡಿ. ಯಾರು ಆದೇಶ ಮಾಡಿದ್ದಾರೆ ಅವರಿಗೆ, ನಿಮ್ಮ ಆದೇಶದಲ್ಲಿ ಈ ಕ್ಲರಿಕಲ್ ಎರರ್ ಆಗಿದೆ, ಈ ಅರಿಥಮೆಟಿಕಲ್ ಎರರ್ ಆಗಿದೆ, ದಯಮಾಡಿ ತಿದ್ದಿ ಅಂತ ಹೇಳಿ ಕೊಡಬೇಕು. ನೋಟಿಸ್ ಉಭಯತ್ರರಿಗೂ ಕೊಟ್ಟು ಅವರು ಅದನ್ನು ತಿದ್ದುಪಡಿ ಮಾಡಬೇಕು ಅಷ್ಟೇ. ಆದರೆ ಇದು ಒಂದು ನೆನ್ಪಿಟ್ಕೊಳ್ಳಿ, ಕ್ರಯಪತ್ರದಲ್ಲೇ ತಪ್ಪಾಗಿ ಬಿಟ್ಟಿದೆ ಅಂತ ಇಟ್ಕೊಳ್ಳಿ, ಅದನ್ನು ತಿದ್ದುಪಡಿ ಮಾಡೋ ಅಧಿಕಾರ ಇವರಿಗಿಲ್ಲ. ಅವರ ಆದೇಶದಲ್ಲಿ ಆದ ತಪ್ಪನ್ನ ಮಾತ್ರ ತಿದ್ದುಪಡಿ ಮಾಡೋ ಅಧಿಕಾರವನ್ನ ಸೆಕ್ಷನ್ ಫಿಫ್ಟಿ ಏಯ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಈ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಅಲ್ಲಿ ರೆವೆನ್ಯೂ ಆಫೀಸರ್ಸಿಗೆ, ಅದು ಸರ್ವೆ ಆಫೀಸರ್ಸ್ ಇರಲಿ ರೆವೆನ್ಯೂ ಆಫೀಸರ್ಸ್ ಇರಲಿ, ಅವರಿಗೆ ಆ ಪ್ರಾವಿಷನ್ ಅನ್ನ ಕೊಟ್ಬಿಟ್ಟಿದ್ದಾರೆ. ಅವರು ಮಾಡ್ಬೇಕಾದನ್ನು. ಇದು ಕೋರ್ಟುಗಳಲ್ಲೂ ಇಂಥ ತಪ್ಪಾಗತ್ತೆ. ಆದ್ದರಿಂದಲೇನೆ ಸಿವಿಲ್ ಪ್ರೊಸೀಜರ್ ಕೋಡ್ ಇದೆಯಲ್ಲ, ನೈನ್ಟೀನ್ ನಾಟ್ ಏಯ್ಟ್ ನಲ್ಲಿ ಆಗಿದ್ದು ಬ್ರಿಟಿಷರು ಕಾಲದಲ್ಲಿ, ಅಲ್ಲೂ ಕೂಡ ಡಿಕ್ರಿನಲ್ಲೋ ಆರ್ಡರ್ನಲ್ಲೋ ಎಲ್ಲೋ ಜಡ್ಜ್ಮೆಂಟ್ನಲ್ಲೋ ಎಲ್ಲೋ ತಪ್ಪುಗಳಾಗಿ ಬಿಡುತ್ತದೆ. ಅಂಥ ತಪ್ಪುಗಳನ್ನು ತಿದ್ದೋದಿಕ್ಕೆ ಕೋರ್ಟಿಗೆ ಅಧಿಕಾರ ಕೊಟ್ಟಿದ್ದಾರೆ. Section one fifty two of the Code of Civil Procedure nineteen nought ಏಯ್ಟಲ್ಲಿ ಅಲ್ಲೇ ಅರ್ಜಿ ಕೊಡಬೇಕು, ಕೊಟ್ಟು ಅಲ್ಲೇ ತಿದ್ದುಪಡಿ ಮಾಡಿಸ್ಕೊಳ್ಬೇಕು. ಅದಕ್ಕೆ ಮತ್ತೆ ಅಪೀಲು ಮತ್ತಿನ್ನೆಲ್ಲೋ ಹೋಗುವ ಅಗತ್ಯ ಇಲ್ಲ. ಒಂದು ವೇಳೆ ಕ್ರಯಪತ್ರದಲ್ಲಿ ತಪ್ಪಾಗಿದೆ ಅಥವಾ ದಾನಪತ್ರದಲ್ಲಿ ತಪ್ಪಾಗಿದೆ ಅಥವಾ ಯಾವುದೋ ಮಾರ್ಟ್ಗೇಜ್ ಡೀಡಲ್ಲಿ ತಪ್ಪಾಗಿದೆ, ಆ ತಪ್ಪು ತಿದ್ದುಪಡಿ ಮಾಡೋದು ಹೇಗೆ ಅಂದರೆ, ಅದಕ್ಕೆ ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ ಇದೆಯಲ್ಲ ನೈನ್ಟೀನ್ ಸಿಕ್ಸ್ಟಿ ತ್ರೀ, ಅಲ್ಲಿ ಸೆಕ್ಷನ್ ಟ್ವೆಂಟಿ ಸಿಕ್ಸ್ ಅಂತ ಕೊಡ್ತಾನೆ. ಅದರಲ್ಲಿ ಆ ರೆಕ್ಟಿಫಿಕೇಶನ್ ಆಫ್ ಇನ್ಸ್ಟ್ರೂಮೆಂಟ್ ಮಾಡ್ಕೊಳ್ಬೇಕು. ಅದನ್ನು ತಹಶೀಲ್ದಾರ್ ಮಾಡಕ್ಕೆ ಬರೋಲ್ಲ. ಉದಾಹರಣೆಗೆ ಕ್ರಯಪತ್ರದಲ್ಲಿ ಅವನು ಸರ್ವೆ ನಂಬರ್ ಇಪ್ಪತ್ತ ಆರು ಅಂತ ಬರೆಯೋ ಬದಲು ಇಪ್ಪತ್ತೈದು ಬರೆದಿದ್ದಾನೆ ಅಥವಾ ಐವತ್ತು ಬರೆದಿದ್ದಾನೆ. ಆ ತಪ್ಪು ಎಲ್ಲಾಗಿದೆ ಅಂದರೆ ಕ್ರಯಪತ್ರದಲ್ಲಾಗಿದೆ ಅಂತ ಇಟ್ಕೊಳ್ಳಿ, ಕ್ರಯಪತ್ರ ಅದಾದರೆ.
ಅಥವಾ ದಾನಪತ್ರ ಆದರೆ ಅದರಲ್ಲಾಗಿದೆ, ಯಾವ ಪತ್ರವೋ ಆ ಪತ್ರದಲ್ಲಾಗಿದೆ. ಅದನ್ನ ಯಾರು ತಿದ್ದುಪಡಿ ಮಾಡಬೇಕು ಅಂದರೆ ಸಂಬಂಧಪಟ್ಟ ಪಾರ್ಟಿಗಳು ತಿದ್ದುಪಡಿ ಮಾಡಬೇಕು. ಒಂದು ವೇಳೆ ಆ ಪಾರ್ಟಿ ಸತ್ತೋಗಿದ್ದಾನೆ, ಈಗ ವೆಂಡಾರ್ ಏನಿದ್ದಾನೆ, ಮಾರಾಟ ಮಾಡೋದವನು ಸತ್ತೋಗಿದ್ದಾನೆ, ಅವನ ಉತ್ತರಾಧಿಕಾರಿಗಳು ಯಾರೋ ಇರ್ತಾರಲ್ವ, ಅವ್ರ ಹತ್ರಕ್ಕೆ ಹೋಗ್ಬೇಕು ನೀವು, ಅವ್ರಿಗೆ ನೋಟಿಸ್ ಕೊಡು, ಸುಮ್ಮನೆ ಹೋಗಿ ಕೇಳಿ ಆಯಿತು, ಅವರು ಒಪ್ಪಿದರೆ ಹೋಗಿ ರಿಜಿಸ್ಟ್ರೇಷನ್ನಲ್ಲಿ ಇಲ್ಲಿ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋಗಿ ಎಲ್ಲಿ ರಿಜಿಸ್ಟರ್ ಆಗಿದೆಯೋ ಅಲ್ಲಿ ಅದಕ್ಕೊಂದು ತಿದ್ದುಪಡಿ ಪತ್ರ ಮಾಡಿದ್ರೆ ಆಯಿತು. ಅವರು ಬರಲಿಲ್ಲ, ನೋಟಿಸ್ ಕೊಡಿ, ಅದಕ್ಕೂ ಬರಲಿಲ್ಲ, ಬಾರದೇ ಇದ್ದಾಗ ಕೇಸ್ ಹಾಕಬೇಕು, ಅದಕ್ಕೆ ಇಂಥ ತಿದ್ದುಪಡಿ ಆಗಬೇಕಾಗಿದೆ ಅಂತ ಹೇಳಿ ಪ್ಲೇಂಟ್ ಅಥವಾ ವಾದಪತ್ರದಲ್ಲಿ ಹೇಳಿ ಅಲ್ಲಿ ತಿದ್ದುಪಡಿ ಮಾಡಿಕೊಳ್ಬೇಕು. ತಹಶೀಲ್ದಾರ್ ಹತ್ರ ಅದನ್ನು ಮಾಡಿಸ್ಕೊಳಕ್ ಹೋಗಬೇಡಿ, ಅದು ವ್ಯಾಲಿಡ್ ಅಲ್ಲ, ಆಯಿತಾ? ಈ ರೀತಿಯಲ್ಲಿ ಅವರಿಗೆ ಉತ್ತರ ಕೊಟ್ಟೆ ನಿನ್ನೆ. ರೆವೆನ್ಯೂ ಇನ್ಸ್ಪೆಕ್ಟ್ರು, ಹೋ ಹೌದಾ ಸರ್, ನನಗೆ ಯಾರೋ ಈ ಥರ ಹೇಳಿದರು, ಅದಕ್ಕೆ ಅಪೀಲು ಹೋಗಿ ಅಂತ ಕೆಲವರಿಗೆ ಹೇಳಿಬಿಟ್ಟೆ, ತಪ್ಪಾಗ್ಬಿಟ್ಟಿದೆ, ಅಥವಾ ಈ ನನಗೆ ಯಾರೋ ಹೀಗೆ ಹೇಳಿದರು ಹಾಗೆ ಹೇಳಿದೆ ಹಾಗೆ ಅಂತಲೇನೋ ಹೇಳ್ತಾ ಹೋದರು. ಇಲ್ಲ, ಇದು ಲೀಗಲ್ ಪೊಸಿಷನ್, ಈ ರೀತಿ ಮಾಡಿ. ನಮಸ್ಕಾರ.